ಆದರೆ ಯಾರು ಪ್ರವೃತ್ತಿಯನ್ನು ಕಟ್ಕೊಳ್ತಾರೆ ಅವರಿಗೆ ನಿವೃತ್ತಿ ಅನ್ನೋದೇ ಇರೋದಿಲ್ಲ. ಹಾಗಾಗಿ ನಮ್ಮ ಮನಸ್ಸಿನಲ್ಲಿ ಆಳವಾದಂಥ ಏನೋ ಒಂದು ಬಯಕೆ ಇರ್ತದೆ, ಅದನ್ನು ಯಾವತ್ತೂ ನಾವು ಪರ್ಸೂ ಮಾಡ್ತಾ ಇದ್ದರೆ ನಾವು ಹೆಚ್ಚು ಸಾಧನೆ ಮಾಡಬಹುದು ಅನ್ನುವಂಥದ್ದು. ನಾನು ಪರಮ ಪೂಜ್ಯ ಸ್ವಾಮೀಜಿಯವರನ್ನು ನೋಡಿದ ಕೂಡಲೇ ನನಗೆ ಹಿರಿಯ ಸ್ವಾಮಿಗಳ ನೆನಪಾಯಿತು. ಅವರನ್ನು ಒಂದು 25 ವರ್ಷಗಳ ಹಿಂದೆ ಇರಬೇಕು. ನಾನು ಅವರನ್ನು ಭೇಟಿಯಾದಾಗ ವಿಸ್ತೃತವಾಗಿ ಮಾತನಾಡ್ತಿರುವಾಗ ಅವರೊಂದು ಮಾತು ಹೇಳಿದ್ರು, ಭಾರತ ಬಿಟ್ಟು ಗಾಂಧಿ ಇಲ್ಲ, ಗಾಂಧಿ ಬಿಟ್ಟು ಭಾರತ ಇಲ್ಲ. ಎಂಥ ಅದ್ಭುತವಾದ ಮಾತು ಅವರು ಹೇಳಿದರು. ಅಂದಿನಿಂದ ನಾನು ಯಾವುದೇ ಯುವ ಸಮೂಹವನ್ನು ಉದ್ದೇಶಿಸಿ ಮಾತನಾಡುವಾಗ ನಮ್ಮ ಶಿವಕುಮಾರ ಸ್ವಾಮಿಗಳ ಈ ಮಾತನ್ನು ನಾನು ಹೇಳ್ತಾ ಇರ್ತೇನೆ. ಯಾಕೆಂದರೆ ಗಾಂಧಿಯನ್ನು ಅರ್ಥ ಮಾಡಿಕೊಂಡ್ರೆ ಭಾರತದ ಅಂತರಾತ್ಮವನ್ನು ನೀವು ಅರ್ಥ ಮಾಡ್ಕೊಳ್ತೀರಿ ಅನ್ನುವಂಥ ಆ ಒಂದು ವಿಚಾರ ಅವರು ಎಷ್ಟು ಎರಡೇ ವಾಕ್ಯದಲ್ಲಿ ಎಷ್ಟು ಅದ್ಭುತವಾದ ತತ್ವವನ್ನು ಅವರು ನಮಗೆ ತಿಳಿಸ್ಕೊಟ್ರು ಅನ್ನುವಂಥದ್ದು ಸ್ವಾಮೀಜಿಯವರು ನೋಡಿಕೊಳ್ಳೆ ನೆನಪಾಯಿತು. ಇನ್ನೊಂದು ಘಟನೆ ನಾನು ಹೇಳಬೇಕು. ಸ್ವಾಮೀಜಿಯವರು ನಾನೊಂದು ಸರ್ತಿ ಇವು ಕಳೆದ 20 ವರ್ಷದ ಹಿಂದೆ ನೆಲಮಂಗಲದಲ್ಲಿ ಒಂದು ಪದವಿ ಕಾಲೇಜು ಆರಂಭ ಆಗಿತ್ತು. ಅಲ್ಲಿಗೆ ನಾನು ವಾರ್ಷಿಕ ಹಬ್ಬಕ್ಕೆ ನನ್ನನ್ನು ಅತಿಥಿಯಾಗಿ ಕರೆದಿದ್ದರು, ಹೋಗಿದ್ದೆ. ಆಗ ಸ್ವಾಮಿಗಳು ಬಂದಿದ್ದರು, ಹಿರಿಯ ಸ್ವಾಮಿಗಳು ಶಿವಕುಮಾರ ಸ್ವಾಮಿಗಳು ಅವರು ಬಂದಿದ್ದರು. ಅವತ್ತು ಕಾರ್ಯಕ್ರಮ ಆರಂಭ ಆಯಿತು. ಅದು ಬಯಲಿನಲ್ಲಿ ಆರ್ಗನೈಸ್ ಮಾಡಿದರು, ಶಾಮಿಯಾನೆಲ್ಲ ಹಾಕಿತ್ತು. ಶಾಲೆ ಒಂಥರ ಒಂದು ಆವರಣದಲ್ಲಿ ಬಯಲೆಲ್ಲ ಇತ್ತಲ್ಲಿ, ಅಲ್ಲಿ ಮಾಡಿದರು. ಸರಿ, ಒಬ್ಬರು ಪೊಲೀಸ್ನ ಇನ್ಸ್ಪೆಕ್ಟ್ರ್ ಒಬ್ಬರು ಗೇಟ್ ಹತ್ರ ನಿಂತಿದ್ರು. ಇಲ್ಲೆಲ್ಲ ಕಾರ್ಯಕ್ರಮ ಚೆನ್ನಾಗಿ ನಡೀತಿತ್ತು, ಅವರು ಪೊಲೀಸ್ ಇನ್ಸ್ಪೆಕ್ಟ್ರ್ ಒಬ್ಬರು ನಿಂತಿದ್ರು ಅಲ್ಲಿ. ಸರಿ, ನಿಂತಿದ್ರು. ಸ್ವಾಮೀಜಿಯವರು ಕಾರ್ಯಕ್ರಮ ನಡೀತಾ ಇತ್ತು. ಆ ಪೊಲೀಸ್ ಇನ್ಸ್ಪೆಕ್ಟ್ರಿಗೆ ಯಾರಿಗೋ ಹೇಳಿ ಕಳಿಸಿ ಅವ್ರನ್ನ ಕರೆದಿಲ್ಲಿ ಮುಂದೆ ಕೂಡಿಸಿ ಅಂತ ಹೇಳಿದ್ರು. ಪಾಪ ಅವ್ರು ಹೇಳಿದ ಕೂಡಲೇ ಅವ್ರು ಹೋಗಿ ಮುಂದೆ ಬಂದು ಕೂತ್ಕೊಂಡ್ರು. ಕೂತ್ಕೊಂಡ್ಮೇಲೆ ಸ್ವಾಮೀಜಿಯವರು ನನ್ನ ಮಾತಿಗೂ ಮುಂಚೆ ಅವರನ್ನು ಕರೆದ್ರು, ಬನ್ನಿ ನೀವು ಒಂದೆರಡು ಮಾತಾಡ್ಬಿಡಿ, ಆಮೇಲೆ ಅವ್ರು ಮಾತಾಡಲಿ ಅಂತ ಹೇಳಿದ್ರು. ಅವರು ಯಾರು ಅಂತಂದರೆ ಶ್ರೀಮಠದ ಹಳೆಯ ವಿದ್ಯಾರ್ಥಿ, ಒಬ್ಬ ಮುಸ್ಲಿಂ ಜನಾಂಗಕ್ಕೆ ಸೇರಿದಂಥ ಒಬ್ಬ ಇನ್ಸ್ಪೆಕ್ಟ್ರು. ಆಗ ತಾನೇ ಅವರು ನೆಲಮಂಗಲಾಗೆ ಟ್ರಾನ್ಸ್ಫರ್ ಆಗಿ ಬಂದಿದ್ರಂತೆ. ಪೇಪರಲ್ಲಿ ಸ್ವಾಮೀಜಿಯವರದ್ದು ಎಂಗೇಜ್ಮೆಂಟ್ ಕಾಲಮ್ನಲ್ಲಿ ಇವತ್ತು ಕಾರ್ಯಕ್ರಮ ಇದೆ ಅಂತ ಗೊತ್ತಾಗಿ ಆತ ಓಡ್ ಬಂದು ಅಷ್ಟು ಗೌರವದಿಂದ ಬಿಕ್ಕು ಬಿಕ್ಕಿ ಹತ್ತಿ ಸ್ವಾಮೀಜಿಯವರು ನಮಗೆಲ್ಲ ಅನ್ನ ರಕ್ಷಣೆ ಕೊಟ್ಟು ನಮಗೆ ವಿದ್ಯೆ ಕೊಟ್ಟಿದ್ದು ಅನ್ನೋ ಮಾತನ್ನು ಹೇಳಿದ್ರು. ನಾನು ಸ್ವಾಮೀಜಿಯವ್ರ ಪಕ್ಕದಲ್ಲೇ ಇದ್ದೆ. ಸ್ವಾಮೀಜಿ ಎಂಥ ಅದ್ಭುತ ಕೆಲಸ ಸ್ವಾಮೀಜಿ ಇದು ತಾವು ಮಾಡಿದ್ದೀರಾ ಅಂತ ಅಂದಾಗ ಸ್ವಾಮೀಜಿ ಒಂದೇ ಮಾತು ಹೇಳಿದ್ರು, trying to translate Basava's ideals into action. ನೋಡಿ, ಇಂಥ ಮಾತುಗಳು ನಾವೆಲ್ಲ ಕಣ್ಣಾರೆ ನೋಡಿದ್ದಿದ್ದನ್ನು. ಹಾಗಾಗಿ ನಾನು ಸ್ವಾಮೀಜಿಯವರು ನೋಡಿದ ಕೂಡಲೇ ಎರಡು ಸಂಗತಿ ನನಗೆ ನೆನಪು ಬಂತು. ಸ್ನೇಹಿತರೆ, ನಮ್ಮ ಪುಣ್ಯ ಇವತ್ತು ವೇದಿಕೆ ಮೇಲೆ ಎಲ್ಲ ಮಹಾನ್ ಸಾಧಕರಿದ್ದಾರೆ. ಜಸ್ಟಿಸ್ ಶಿವರಾಜ್ ಪಾಟೀಲ್ ಅವರ ಹೆಸರಿನಲ್ಲಿ ಸ್ಥಾಪಿಸಿರುವಂಥ ಒಂದು ಪ್ರತಿಷ್ಠಾನ ನಿನ್ನೆ Bharat Ratna doctor CNR Rao ಅವರಿಗೆ ಜಸ್ಟಿಸ್ ಶಿವರಾಜ್ ಪಾಟೀಲ್ನ ಪ್ರತಿಷ್ಠಾನದ ಮೊದಲನೇ ಪ್ರಶಸ್ತಿಯನ್ನು ಅವ್ರಿಗೆ ಕೊಡಲಾಯಿತು. ನಾನು ಆ ಕಾರ್ಯಕ್ರಮದಲ್ಲಿ ಇದ್ದು ಕಣ್ತುಂಬಿಸಿಕೊಂಡೆ.
CNR Rao ಅವರ ಶ್ರೀಮತಿ ಇಂದುಮತಿಯವರು ಅವ್ರ ಪರವಾಗಿ ಮಾತನಾಡಿದರು. ಅವರು ಮಾತನಾಡುವಾಗ ಒಂದು ಮಾತು ಹೇಳಿದ್ರು ಅವರು, ಏನು ಅಂತಂದರೆ, both of us work even to this day ಅಂತ. ಅಂದರೆ ನಾವು ಈಗಲೂ ಕೂಡ ನಾನು ಮತ್ತು ಡಾಕ್ಟರ್ CNR Rao ಇಬ್ಬರು ಪ್ರತಿನಿತ್ಯ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿದರು. ಆಕೆಗೆ 88 ವಯಸ್ಸು, ನಮ್ಮ ಪ್ರೊಫೆಸರ್ CNR ಅವ್ರಿಗೆ 90+ ವಯಸ್ಸು. ಈಗ ನಾನು ಯಾಕೆ ಈ ಮಾತನ್ನು ಪ್ರಸ್ತಾಪ ಮಾಡ್ತಿದ್ದೀನಿ ಅಂದರೆ, ನಮ್ಮ ಮಲ್ಲೇಪುರಂರವರು ನಿವೃತ್ತಿಯಾದ ದಿವಸದಿಂದ ನಾನು ನೋಡ್ತಾ ಇದ್ದೇನೆ, ಅವರಿನ್ನು ಸೇವೆಯಲ್ಲಿದ್ದಾಗಿನಿಂದಲೂ ಹೆಚ್ಚು ಅವರು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಒಂದಲ್ಲ ಒಂದು ಕೃತಿ, ಒಂದಲ್ಲ ಒಂದು ಕೃತಿ ಅವರು ತರ್ತಲೇ ಇದ್ದಾರೆ, ಅವರು ಮಾಡ್ತಲೇ ಇದ್ದಾರೆ. ಹಾಗಾಗಿ ಅವರಿಂದ ನಾವು ಕಲಿಬೇಕಾದ ಒಂದು ದೊಡ್ಡ ಪಾಠ ಏನು ಅಂತಂದರೆ, ಸಮಯವನ್ನು ಯಾವತ್ತೂ ಕೂಡ ವ್ಯರ್ಥ ಮಾಡಿಲ್ಲ, ಯಾವತ್ತೂ ಕೂಡ ಸಕಾರಾತ್ಮಕವಾಗಿ ಬಳಸ್ಕೊಳ್ತಾ ಬಂದಿರುವಂಥದ್ದನ್ನು ನಾನು ಕಂಡಿದ್ದೇನೆ. ಇವತ್ತು ನಮ್ಮ ಶಿವರಾಜ್ ಪಾಟೀಲ್ ಅವರು, ನಾನಾದರೂ ಹೇಳೋದು, is a youth icon. ಇವತ್ತು ನಮ್ಮ ಸಮಾಜಕ್ಕೊಂದು ಸಾಕ್ಷಿ ಪ್ರಜ್ಞೆಯಾಗಿದ್ದಾರೆ. ಇವತ್ತು ಅವರು ಬರೆದಂಥ ಜೀವನ ಚರಿತ್ರೆ, ಅವರ ಆತ್ಮಕಥೆ ಇವತ್ತು ಅನೇಕ ವಿಶ್ವವಿದ್ಯಾಲಯಗಳಲ್ಲಿ ಅದು ಟೆಕ್ಸ್ಟ್ ಬುಕ್ ಆಗಿ ಪ್ರಿಸ್ಕ್ರೈಬ್ ಮಾಡಿದ್ದಾರೆ. ಅದು ಹೆಚ್ಚು ನಮ್ಮ ಯುವಕರಿಗೆ ಮುಟ್ಟಬೇಕು ಅನ್ನುವ ದೃಷ್ಟಿಯಿಂದ ಅದನ್ನು ಸ್ವಲ್ಪ ಕಂಡೆನ್ಸ್ ಮಾಡಿ ಪುಸ್ತಕವನ್ನು ತಂದಿದ್ದಾರೆ. ಅದು ಈಗ ಹೆಚ್ಚು ಎಲ್ಲ ಯುವಕರಿಗೆ ಮುಟ್ಟಬೇಕು ಅನ್ನುವ ದೃಷ್ಟಿಯಿಂದ. ಇವತ್ತೇನಾಗಿದೆ ಈ ಕಾಲಘಟ್ಟದಲ್ಲಿ, ನಾನಾದರೂ ಸಾಮಾಜಿಕ ಕೆಲಸಗಳು ಮಾಡ್ಕೊಳ್ತಾ ಬಂದಿದ್ದೀನಿ, ರಾಜಕೀಯೇತರ, ಸರ್ಕಾರೇತರ, ಮಠೇತರ ಅಂತಂದ್ರೂ ಹೇಳ್ಬೋದು, ನನಗೆ ಗೊತ್ತಿಲ್ಲ ಆ ಪದ ನನಗೆ ಬರ್ಸ್ಬೋದೇನೋ. ಆ ರೀತಿಯಾಗಿ ನಾವು ಕೆಲಸಗಳು ಮಾಡ್ಕೊಂಡು ಬರ್ತಾ ಇರುವಾಗ ನಮಗೆ ಯಾರಪ್ಪ ಒಬ್ಬ ಒಳ್ಳೆ ಐಡಿಯಲ್ ಸಿಗ್ತಾರೆ ಅಂತಂದರೆ, we can see that kind of an ideal leader in Justice Shivaraj Patil. ಅದು ನನಗಂತೂ ಅವ್ರ ಬಗ್ಗೆ ತುಂಬ ಸಂತೋಷ. ಮತ್ತು ಅವರು ಇವತ್ತು ಎಷ್ಟು ಅದ್ಭುತವಾಗಿ ಮಾತನಾಡಿದ್ರು, ನಿನ್ನೆ ಕೂಡ ಅವರು ಮಾತನಾಡಿದರು, ಇವತ್ತು ಕೂಡ ಮಾತನಾಡಿದರು, ಅದೇ ಉತ್ಸಾಹದಿಂದ ಮಾಡಿದ್ದಾರೆ. ನಮ್ಮ ಮಲ್ಲೇಪುರಂ ಅವರು ನೋಡಿದಾಗ ಅವರಿಗೆ ವೃತ್ತಿ ಪ್ರವೃತ್ತಿ ಎರಡೂ ಒಂದೇ ಆಗಿದ್ದರಿಂದಲೇ ಅವರು ಅಷ್ಟೆಲ್ಲ ಹೆಸರು ಮಾಡಿದರು, ವಿಶ್ವವಿದ್ಯಾಲಯ ಕಟ್ಟಿದರು, ಅಷ್ಟೊಂದೆಲ್ಲ ಕೆಲಸ ಮಾಡಿದರು. ಆದರೆ ಯಾರು ಪ್ರವೃತ್ತಿಯನ್ನು ಕಟ್ಕೊಳ್ತಾರೆ ಅವರಿಗೆ ನಿವೃತ್ತಿ ಅನ್ನೋದೇ ಇರೋದಿಲ್ಲ. ಹಾಗಾಗಿ ನಮ್ಮ ಮನಸ್ಸಿನಲ್ಲಿ ಆಳವಾದಂಥ ಏನೋ ಒಂದು ಬಯಕೆ ಇರ್ತದೆ, ಅದನ್ನು ಯಾವತ್ತೂ ನಾವು ಪರ್ಸೂ ಮಾಡ್ತಾ ಇದ್ದರೆ ನಾವು ಹೆಚ್ಚು ಸಾಧನೆ ಮಾಡಬಹುದು ಅನ್ನುವಂಥದ್ದು. ಈ ಜಸ್ಟಿಸ್ ಶಿವರಾಜ್ ಪಾಟೀಲರು best book sellers, best selling books ಬಗ್ಗೆ ಮಾತನಾಡಿದರು. ಈಗೊಂದು 15 ವರ್ಷದ ಹಿಂದೆ ಒಂದು ಬೆಸ್ಟ್ ಸೆಲ್ಲರ್ ಅಂತ ಒಂದು ಟೈಟಲ್ ಬಂದಿತ್ತು. ಅದೇನು ಅಂತಂದರೆ how to commit suicide, ಪ್ರಪಂಚದ ಅತಿ ಹೆಚ್ಚು ಮಾರಾಟವಾದಂಥ ಪುಸ್ತಕ ಅದು. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತಂದರೆ, ನಾವು ಅಂತಹದ್ದನ್ನು ತಡೆಗಟ್ಟಬೇಕಾದ್ರೆ ಅದಕ್ಕೆ ಬೇಕಾಗಿರತಕ್ಕಂಥ ಮೂಲ ದ್ರವ್ಯ ಅಧ್ಯಾತ್ಮ. ಇವತ್ತು ನಮ್ಮ ಶಿಕ್ಷಣ ಕೂಡ ಯಾಕೆ ಇಷ್ಟು ಒಂದು ರೀತಿ ಡ್ರೈ ಆಗಿದೆ ಅಂತಂದರೆ ಅಲ್ಲಿ ಅಧ್ಯಾತ್ಮದ ಲೇಪನ ಇಲ್ಲ. ನಮ್ಮ ಮಲ್ಲೇಪುರಂ ಅವರ ಎಲ್ಲ ಲೇಖನಗಳನ್ನು ನೋಡಿ, ಬ್ರಹ್ಮಯಾನ ಇರ್ಬೋದು, ಅನೇಕ ಕೃತಿಗಳನ್ನು ನೋಡಿ, ಅದು ಎಲ್ಲದರಲ್ಲೂ ಕೂಡ ಆ ಆಧ್ಯಾತ್ಮಿಕ ಲೇಪನ ಇರೋದ್ರಿಂದಲೇ ಅವೆಲ್ಲವೂ ಕೂಡ ಅಷ್ಟು ಘನವಾಗಿ ಎದ್ದು ಕಾಣುವಂಥದ್ದನ್ನು ನಾವು ನೋಡ್ತೇವೆ. ಕುವೆಂಪು ಅವ್ರಿಗೂ ಕೂಡ ಅಷ್ಟೇ, ಅವರ ಎಲ್ಲ ಕೃತಿಗಳಲ್ಲಿ ನಾವು ಕಾಣುವಂಥದ್ದು ಒಂದು ದೊಡ್ಡ ಶಕ್ತಿ, ಆ ಒಂದು ಆಧ್ಯಾತ್ಮಿಕ ಶಕ್ತಿ ಅಂತ ಹೇಳಿ ನಾನಾದರೂ ಕೂಡ ಅಂದ್ಕೊಂಡಿದ್ದೇನೆ. ಅನುಭವ ಅನುಭಾವ ಎರಡೂ ಇರುವಂಥ ವ್ಯಕ್ತಿಯಿಂದ ಬಂದಂಥ ಕೃತಿಗಳು ಯಾವತ್ತೂ ಕೂಡ ಮೇರು ಕೃತಿಗಳಾಗ್ತವೆ ಅಂಥೇಳಿ ನಾನಾದರೂ ಕೂಡ ಅಂದ್ಕೊಂಡಿದ್ದೇನೆ. ಮಲ್ಲೇಪುರಂ ಅವರು ಅವರ ಮೊದಲ ವೇದಾಂತದ ಪಾಠಗಳನ್ನು ರಾಮಕೃಷ್ಣಾಶ್ರಮದಲ್ಲಿ ಅವ್ರಿಗಾಯಿತು. ಅವರು ಸನ್ಯಾಸಿ ಆಗಬೇಕು ಅಂತ ರಾಮಕೃಷ್ಣಾಶ್ರಮಕ್ಕೆ ಹೋದರು. ಹೋದಂಥ ಸಂದರ್ಭದಲ್ಲಿ ಅವರ ತಾಯಿಯವರ ಒತ್ತಾಸೆಯಿಂದ ಅವರು ವಾಪಸ್ಸು ಸಂಸಾರದ ಮಾರ್ಗಕ್ಕೆ ಬಂದರು. ನಾನೆಲ್ಲೋ ಓದ್ತಾ ಇದ್ದೆ, ಅಲ್ಲಿ ಒಬ್ಬ ಸನ್ಯಾಸಿ ಆದವರು ಯಾರ ಮಾತು ಕೇಳಬೇಕಾಗಿಲ್ಲಂತೆ, ಸನ್ಯಾಸ ಆಗಬೇಕು, ನಾನು ಸನ್ಯಾಸಿ ಆಗಬೇಕು ಅಂತಂದರೆ. ಆದರೆ ತಾಯಿ ಬೇಡ ಅಂತ ಹೇಳಿದ್ರೆ ಅವರು ವಾಪಸ್ ಬರ್ಬೋದಂತ, ಇನ್ಯಾರ ಮಾತು ಕೂಡ, ತಂದೆ ಮಾತು ಕೂಡ ಕೇಳಬೇಕಾಗಿಲ್ಲ ಅನ್ನುವಂಥದ್ದು. ಹಾಗಾಗಿ ಅವರ ತಾಯಿಯ ಮಾತಿಗೆ ಅವರು ಇವತ್ತು ಬೆಲೆ ಕೊಟ್ಟು ಸಂಸಾರ ಮಾರ್ಗಕ್ಕೆ ಬಂದು ನಮಗೆಲ್ಲ ಇಷ್ಟು ಅದ್ಭುತವಾದಂಥ ಆಧ್ಯಾತ್ಮಿಕ ವಸ್ತುವನ್ನು ನಮಗೆಲ್ಲ ಕೊಟ್ಟಿರುವಂಥ ಮಲ್ಲೇಪುರಂರವರಿಗೆ ನಾವು ಎಷ್ಟು ಕೃತಜ್ಞರಾಗಿದ್ದರೂ ಕೂಡ ಸಾಲದು ಅಂತ ಹೇಳಿ ನಾನಾದರೂ ಕೂಡ ಅಂದ್ಕೊಂಡಿದ್ದೇನೆ. ನನಗೆ ಮಲ್ಲೇಪುರಂರವರಿಂದ ಸಿಕ್ಕಿರ್ತಕ್ಕಂಥದ್ದು ಪ್ರೀತಿ, ಅಪಾರವಾದ ಪ್ರೀತಿ. ನನ್ನಲ್ಲೇನು ವಿದ್ವಾಂಸ ಇಲ್ಲ, ನಾನೇನು ವಿದ್ವತ್ತಿಲ್ಲ, ಏನಿಲ್ಲ, ನಾನೇನು ದೊಡ್ಡ ವಿದ್ವಾಂಸನಲ್ಲ. I am not a scholar but only an educated layman. ಈ ಮಾತು ಮಹಾತ್ಮ ಗಾಂಧಿ ಅವರು ಹೇಳಿದ್ದು. ನಾನು ಅದನ್ನು ಎಲ್ಲರ ಕಡೆ ನಂದು ಅವ್ರದ್ದು ಹೇಳಿ ನಾನು ಹೇಳ್ತಾ ಇರ್ತೀನಿ. So I am only an educated layman ಅಂಥ ಪ್ರೀತಿ ಇಟ್ಟಿರುವಂಥ ನಮ್ಮ ಮಲ್ಲೇಪುರಂ ಅವ್ರಿಗೆ ನಾನು ಕೃತಜ್ಞತೆಗಳನ್ನು ಹೇಳ್ತೇನೆ. ಇವತ್ತು ಅಲ್ಲಮರ ಹೆಸರಿನಲ್ಲಿ ಕೊಟ್ಟಂಥ ಪ್ರಶಸ್ತಿಗಳು, ಅವರೆಲ್ಲ ಮಹಾನ್ ಸಾಧಕರು, ಆ ಕ್ಷೇತ್ರದಲ್ಲಿ ಕೆಲಸ ಮಾಡಿರೋರನ್ನ ಎಷ್ಟು ಚೆನ್ನಾಗಿ ಆಯ್ಕೆ ಮಾಡಿ ಇವತ್ತು ನಾವು ಗೌರವಿಸಿದ್ದೀವಿ. ಮಾನ್ಯ ಅಧ್ಯಕ್ಷರು ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಗೌರವಿಸಿದ್ದಾರೆ. ನಾನಾದರೂ ಅವರಿಗೆ ಪ್ರಶಸ್ತಿ ಪುರಸ್ಕೃತರಿಗೆ ಹೇಳೋದು, ಇದೊಂದು ಅತ್ಯಂತ ಪವಿತ್ರವಾದಂಥ ಒಂದು ಪ್ರಶಸ್ತಿ. ಒಳ್ಳೆ ಗಾಂಧಿ ಭವನದಲ್ಲಿ ಪರಮಪೂಜ್ಯ ಗುರುಗಳ ಒಂದು ಸನ್ನಿಧಾನದಲ್ಲಿ ಸಿಕ್ಕಿದ್ದಿದೆಯಲ್ಲ, ಇದು ಬಹಳ ಅಮೂಲ್ಯವಾದ್ದು ಅಂತ ಹೇಳಿ ನಾನಾದರೂ ಕೂಡ ಹೇಳಿ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಆಮೇಲೆ ನಮ್ಮ ಮಲ್ಲೇಪುರಂ ಅವರಲ್ಲಿ ನೀವು ಕಾಣುವಂಥದ್ದು ಅಪಾರ ಶಿಷ್ಯಕೋಟಿ. ಇಲ್ಲಿ ಅನೇಕರು ಅನೇಕ ಊರುಗಳಿಂದ ಬಂದಿದ್ದಾರೆ. ಅವ್ರು ಎಲ್ಲಿ ಹೋಗಲಿ ಶಿಷ್ಯಕೋಟಿಯನ್ನು ಭಾಳ ಜನ ಸಾಹಿತಿಗಳ ಕೆಲಸ ಮಾಡಲ್ಲ, ಆದರೆ ಇವರು ಎಲ್ಲ ಉದಯೋನ್ಮುಖ ಸಾಹಿತಿಗಳಿರ್ಬೋದು, ಅವರ ತಕ್ಕೆಗೆ ಬರುವಂಥವ್ರು ಎಲ್ಲರನ್ನು ಉತ್ತೇಜಿಸಿ ಅವರನ್ನು ಉತ್ತಮ ಬರಹಗಾರರನ್ನಾಗಿ ಮಾಡುವಂಥ ಕೆಲಸವನ್ನು ಅವರು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾನು ನೋಡಿದ್ದೇನೆ. ಅವರಲ್ಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ನಮ್ಮ ಯುವ ಉಪನ್ಯಾಸಕರುಗಳಿಗೆ ಮಲ್ಲೇಪುರಂರವರಿಂದ ಕಲ್ತ್ಕೊಳ್ಳಿ. ವಿಸ್ತಾರದ ಓದು ಮತ್ತು ವಿಸ್ತಾರವಾದ ಬರವಣಿಗೆ, ಇದನ್ನು ನೀವು ನಿಮ್ಮ ಜೀವನದ ಭಾಗ ಮಾಡಿಕೊಂಡ್ರೆ ನೀವೆಲ್ಲರೂ ಕೂಡ ಉತ್ತಮ ಶಿಕ್ಷಕರಾಗಬಹುದು ಅನ್ನುವಂಥದ್ದು. ಕಡೆಯದಾಗಿ ನಾನು ಒಂದೇ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ನಾನು ಇಂಜಿನಿಯರಿಂಗ್ ಕಾಲೇಜಲ್ಲಿದ್ದಾಗ ಮೊದಲನೇ ವರ್ಷದಲ್ಲಿ ನಾನು ಕನ್ನಡ ಸಂಘವನ್ನು ಸ್ಥಾಪಿಸಿ ಅದರ ಅಧ್ಯಕ್ಷ ಆಗಿದ್ದೆ. ಆಗ ನಾವು ಕನ್ನಡ ಸಂಘದ ಕಾರ್ಯಕ್ರಮಕ್ಕೆ ಗೋಪಾಲಕೃಷ್ಣ ಅಡಿಗರನ್ನು ಕರೆದಿದ್ವಿ 1981. ಅಡಿಗರು ಬಂದಿದ್ದರು. ಬಂದು ಮಾತನಾಡಿ ಎಲ್ಲರಿಗೂ ಅವರು ಒಂದು ಮಾತು ಹೇಳಿದ್ರು. ಅವ್ರು ನಾವು ಆಹ್ವಾನ ಮಾಡೋಕ್ಕೆ ಹೋದಾಗಲೇ ಅವ್ರು ಹೇಳಿದ್ರು, ನನ್ನ ಎಲ್ಲ ಕೃತಿಗಳ ಒಂದು ಪ್ರತಿಯನ್ನು ನಿಮ್ಮ ಲೈಬ್ರರಿ ಖರೀದಿ ಮಾಡಬೇಕು ಅಂತ. ನಾವು ಪ್ರಾಂಶುಪಾಲರನ್ನು ಕೇಳಿದರು, ಅವ್ರು ಒಪ್ಪಿದ್ರು, ನಾವೆಲ್ಲ ಖರೀದಿ ಮಾಡಿದ್ವಿ. ಅವತ್ತು ನಮಗೆಲ್ಲ ಒಂದು ಪ್ರತಿಜ್ಞೆ ಮಾಡಿಸಿದರು. ಏನು ಅಂತಂದರೆ, ನೀವೆಲ್ಲರೂ ಕೂಡ ಕನ್ನಡ ಪುಸ್ತಕವನ್ನು ಕೊಂಡೇ ಓದಬೇಕು ಅಂತ. ಇದೊಂದು ದೊಡ್ಡ ಪಾಠ. ನಾನು ಅದನ್ನು ಅನುಸರಿಸ್ತಾ ಬಂದೆ. ಆದರೆ ಕೆಲವರು ನನಗೆ ಗಿಫ್ಟಾಗಿ ಕೊಟ್ಟರೆ ಯಾವುದನ್ನು ನಾನು ನಿರಾಕರಿಸ್ಲಿಕ್ಕಾಗಲ್ಲ, ಅದನ್ನು ನಾನು ತಗೋತೇನೆ. ಆದರೆ ಒಟ್ಟಾರೆ ಪುಸ್ತಕವನ್ನು ಕೊಂಡು ಓದಬೇಕು. ನಾವು ನಮ್ಮ ಹಣ ಹಾಕಿ ಅದರ ಮೇಲೆ ಕೊಂಡು ಓದಿದಾಗ ಅದು ನಮ್ಮದಾಗತ್ತೆ, ಭೌತಿಕವಾಗಿ ಅದು ನಮ್ಮದು ಅನಿಸುತ್ತೆ. ಅದನ್ನು ಹೆಚ್ಚು ನಾವು ಓದಿ ಅದನ್ನು ಪ್ರೀತಿಯಿಂದ ಮಾಡಲಿಕ್ಕಾಗ್ತದೆ. ಅದರಿಂದ ಈ ಪುಸ್ತಕವನ್ನು ಎಲ್ಲರೂ ಕೂಡ ಖರೀದಿ ಮಾಡಿ ಓದುವಂಥದ್ದು ಅಂತ ನಾನಾದರೂ ಕೂಡ ಅಂದ್ಕೊಂಡಿದ್ದೇನೆ. ಒಂದು ಅಡ್ವಾನ್ಸ್ ಕಾಪಿಯನ್ನು ಮಲ್ಲೇಪುರಂ ಅವರು ನನಗೆ ಕೊಟ್ಟಿದ್ದರು, ಓದಿದೆ. ಇವಾಗ ಕವರ್ ಪೇಜ್ ನೋಡಿ ನಮ್ಮ ಸ್ವಾನ್ ಕೃಷ್ಣಮೂರ್ತಿ ಏನು ಅದ್ಭುತವಾಗಿ ಮಾಡಿದ್ದಾರೆ. ಆ ಪುಸ್ತಕ ಕೈಯಲ್ಲಿ ಹಿಡಿಯೋದೇ ಒಂದು ಆನಂದ. ಅದು ಮೊದಲನೇ ಸ್ಟೆಪ್, ಅದು ಆಗಬೇಕು. ಆಮೇಲೆ ಆ ಪೇಜ್ ಲೇಔಟು, ಆ ಫಾಂಟ್ ಸೈಜು, ಪ್ರಿಂಟಿಂಗು, ಅದೆಲ್ಲ ಎಲ್ಲವೂ ಅದ್ಭುತಾನೆ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈ ಕೃತಿ ಎಲ್ಲ ಕನ್ನಡಿಗರ ಮನ ಮನೆಗಳಲ್ಲಿ ಬೆಳಗಲಿ, ಅಲ್ಲಮರು ಎಲ್ಲರಿಗೂ ಹತ್ತಿರ ಆಗಲಿ ಅನ್ನುವಂಥ ಮಾತು ಹೇಳಿ ಮತ್ತೊಮ್ಮೆ ನಾನು ನಮ್ಮ ಮಲ್ಲೇಪುರಂರವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ತಿಳಿಸಿ ನಾನು ಮಾತು ಮುಗಿಸ್ತೇನೆ.